ಈಗ ಇದಾದ್ಮೇಲೆ ಏನಾಯ್ತು, ಪೊಲೀಸ್ನವರು ಸಾವಾಗಿ ಇನ್ನೆಲ್ಲ ಒಂದು ಗಂಟೆ ಎರಡು ಗಂಟೆನ ಅವರ ಪತ್ನಿಗೆ ಸರಿಯಾಗಿ ಅರ್ಥ ಆಗಿಲ್ಲ, ಯಾಕೆ ಸತ್ತಿದ್ದಾನೆ, ಹೆಂಗ್ ಸತ್ತಿದ್ದಾನೆ. ಆ ದುಃಖದಲ್ಲಿ ಆ ಮಹಿಳೆ ಇದ್ದಾಳೆ. ಆಕೆಯನ್ನ ಕಾನ್ಸ್ಟೇಬಲ್ ಮೂಲಕ ಕರ್ಸ್ಕೊಂತಾರೆ. ಕರ್ಸ್ಕೊಳ್ಳೋ ಅಷ್ಟೊತ್ತಿಗೆ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಆಲ್ರೆಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಾರೆ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಅಥವಾ ಶಾಸಕರ ಹಿಂಬಾಲಕರು. ಯಾಕೆಂದ್ರೆ ನಾನು ನೋಡಿದ್ದೀನಿ, ಅಲ್ಲಿನ ಕಾಂಗ್ರೆಸ್ ನಿಜವಾದಂತ ಕಾರ್ಯಕರ್ತರು ಯಾರು ಅಲ್ಲಿ ಹೋಗಿಲ್ಲ. ಯಾಕೆಂದ್ರೆ ನಾನು ಅಲ್ಲಿದ್ದವನೇ ಅಲ್ವಾ, ಅವ್ರಿಗೂ ಕೂಡ ಗೊತ್ತಿದೆ ಡಾಕ್ಟರ್ ಸುಧಾಕರ್ ಅವರ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಿರೋದ್ರಿಂದ ಅವ್ರು ಯಾರು ಹೋಗಿಲ್ಲ ಅಲ್ಲಿ. ಒಬ್ಬ ಒಳ್ಳೆಯ ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲಿ ಯಾರು ಕೂಡ ಹೋಗಿಲ್ಲ. ಹೋಗಿರೋದೆಲ್ಲ ಈಗಿನ ಶಾಸಕರ ಹಿಂಬಾಲಕರು. ಅವರೇನು ಯಾವತ್ತು ಕಾಂಗ್ರೆಸ್ಗೂ ಸರಿಯಾಗಿ ಓಟ್ ಹಾಕಿಲ್ಲ. ಅವ್ರ ಎಮ್ ಎಲ್ ಎ ಯಾವಾಗ ಫಸ್ಟ್ ಓಟ್ ಹಾಕೊಂಡಿರೋದೇ ಅವನಿಗೆ ಇಪ್ಪತ್ತ್ ಮೂರರಲ್ಲಿ, ಹಂಗೇನೆ ಅವರು ಅಂತವರು ಸ್ಟೇಷನ್ಗೆ ಹೋಗಿ ಅಲ್ಲಿ ಆಕೆ ಮೇಲೆ ಎಲ್ಲ ಒತ್ತಡ ತಂದು, ನನಗಿರೋ ಮಾಹಿತಿ P S I Sharanappa P S I Sharanappa ಮತ್ತೆ ಮತ್ತೆ ಹೇಳ್ತೀನಿ, ಈ ಮಹಾನ್ ಭಾವನ ನಾನೇ ತಂದಿದ್ದೀನಿ. ಆಕೆ ವಾಸ್ತವ ಸ್ಥಿತಿಯನ್ನ ಕಂಪ್ಲೇಂಟ್ ನಲ್ಲಿ ಬರೀಲಿಕ್ಕೆ ಹೋದ್ರೆ ಇದಾಗೋದಿಲ್ಲಮ್ಮ, ಆ ಡೆತ್ ನೋಟ್ ಅಲ್ಲಿ ಏನಿದೆ ಅದನ್ನೇ ನೀನ್ ಬರೀಬೇಕು ಅಂತ ಒತ್ತಡ ಮಾಡಿರ್ತಕ್ಕಂಥ ಅಧಿಕಾರಿ. ಇದೆಲ್ಲ ಕೂಡ ತನಿಖೆ ಆಗ್ತದೆ. ಕಾನೂನಿಗೆ ಯಾರು ಕೂಡ ದೊಡ್ಡವರಲ್ಲ. ಕಾನೂನು ಕೆಳಗಡೆ ನೀವು ನೋಡ್ತಾ ಇದ್ದೀರಲ್ಲ ಇವತ್ತು ಸುಪ್ರೀಂ ಕೋರ್ಟ್ ಆದೇಶಗಳು, ಯಾರು ದೊಡ್ಡವರಲ್ಲ, ಎಲ್ಲ ಕೂಡ ಹೊರಗಡೆ ಬರಬೇಕು. ಯಾರು ಇದರಿಂದ ಇದ್ದಾರೆ, ಇದರ ಮುಂದೆ ಇದ್ದಾರೆ, ಎಲ್ಲವೂ ಕೂಡ ಬರ್ತದೆ. ತಾರ್ಕಿಕ ಅಂತ್ಯ ಕೂಡ ನಾವು ನೋಡ್ತೇವೆ. ಶಾಸಕರು ಏನ್ ಮಾಡಿದ್ದಾರೆ, ಸ್ಥಳೀಯ ಶಾಸಕರು ಬಹಳ ವೀರಾವೇಶವಾಗಿ ದಲಿತ ಹುಡುಗನಿಗೆ ಅನ್ಯಾಯ ಆಗಿದೆ, ದಲಿತ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಇದಕ್ಕೆ ನೇರ ಹೊಣೆ ಎಂ ಪಿ ಅವರು. ಎಂ ಪಿಗೂ ಬಾಬುಗೆ ಸಂಬಂಧ ಇಲ್ಲ, ಈ ಹುಡುಗರು ದುಡ್ಡು ಇಸ್ಕೊಂಡಿರೋರು ನನ್ನ ಜೊತೆ ಸಂಪರ್ಕ ಇಲ್ಲ, ಆದರೆ ಎಂ ಪಿ ಅವರು ಕಾರಣ. ಯಾಕೆ ಆ death note, the so called death note ಇದೆ. ಪೊಲೀಸ್ ಅಧಿಕಾರಿಗಳ ಕರ್ತವ್ಯ ಏನಿತ್ತು?
ನೀವು ನೀವು ಎನ್ಕ್ವೈರಿ ಮಾಡಬೇಕಾಗಿತ್ತು, ಇನಿಷಿಯಲ್ ಎನ್ಕ್ವೈರಿ ಮಾಡಬೇಕಾಗಿತ್ತು. ನಾನು ನಾನು ಯಾವ ರೀತಿಯಲ್ಲಾದರೂ ಈ ವ್ಯಕ್ತಿಗೆ ನಾನು ಪರಿಚಯ ಇದ್ದೀನಾ, ನನಗೂ ಅವ್ರಿಗೆ ಸಂಪರ್ಕ ಇದೆಯಾ ನೋಡ್ಬೇಕಾಗಿತ್ತು, ವಹಿವಾಟು ಇದೆಯಾ ನೋಡ್ಬೇಕಾಗಿತ್ತು. ಅವ್ರು ಏಕಾಏಕಿ ಏನ್ ಮಾಡ್ತಾರೆ, ಇದು ಇತಿಹಾಸದಲ್ಲಿ ಮೊದಲನೇ ಸರಿ ಒಬ್ಬ ಸಿಟ್ಟಿಂಗ್ ಮೆಂಬರ್ ಆಫ್ ಪಾರ್ಲಿಮೆಂಟ್, ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಐನೂರ ಮೂವತ್ನಾಲ್ಕು ಜನ ಲೋಕಸಭಾ ಸದಸ್ಯರಲ್ಲಿ ನಾನೊಬ್ಬ. ಇಪ್ಪತ್ತು ಲಕ್ಷ ಜನರು ನನ್ನನ್ನು ಆಯ್ಕೆ ಮಾಡಿ ಇಪ್ಪತ್ತು ಲಕ್ಷ ಮತದಾರರು ನನ್ನ ಕ್ಷೇತ್ರದಲ್ಲಿದ್ದಾರೆ. ಎರಡು ಬಾರಿ ಈ ರಾಜ್ಯದಲ್ಲಿ ಸಚಿವನಾಗಿ ಕೆಲಸ ಮಾಡಿದ್ದೆ, ಮೂರು ಸಲ ಶಾಸಕನಾಗಿದ್ದೆ. ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ. ಒಬ್ಬರ ಹತ್ರ ಹಣ ತಗೊಂಡಿರುವಂಥದ್ದಾಗ್ಲಿ ನನ್ನ ಜೀವನದಲ್ಲಿ ಈ ಜಿಲ್ಲೆಯಲ್ಲಿ ಈ ಕ್ಷೇತ್ರದ ಒಬ್ಬ ರೈತ ಹೇಳಿದ್ರೆ ಅವತ್ತೇ ನಾನು ರಾಜಕಾರಣದಿಂದ ದೂರ ಹೋಗ್ತೇನೆ. ಇದನ್ನ ರಾಜಕೀಯವಾಗಿ ಬೆಳೆಸ್ ಬಳಸ್ಕೋಬೇಕು. ಈ ಶಾಸಕ, ಸೋಕಾಲ್ಡ್ ಶಾಸಕ, ಆತನಿಗೆ ಏನಾದರೂ ಮಾಡಿ ಇದೊಂದು ಪ್ರಕರಣ ಸಿಕ್ಕಿದೆ, ಅದು ಸಾವಾಗಿರೋದಕ್ಕೆ ನೋವಿಲ್ಲ. ಅದಕ್ಕೊಂದು ವಾರದಿಂದ ಒಬ್ಬ ಇದೇ ದಲಿತ ಹುಡುಗ ಪೆಟ್ರೋಲ್ ಬಂಕಲ್ಲಿ ನೇಣಿಗೆ ಶರಣಾಗಿರ್ತಾನೆ. ಅವನ ಬಗ್ಗೆ ಯಾಕೆ ಹೋಗಿಲ್ಲ? ಒಂದೇ ವಾರದಿಂದ ಅದೇ ವಾರ್ಡಲ್ಲೇ ಅಲ್ಲಿ ಹೋಗಿಲ್ಲ. ಯಾಕೆಂದ್ರೆ ಅಲ್ಲಿ ಸುಧಾಕರ್ ಹೆಸರಿಲ್ಲ. ಇಲ್ಲಿ ಅವರಿಗೆ ಮುಖ್ಯವಾಗಿರುವಂತದ್ದು ಸುಧಾಕರ್ ಹೆಸರಿದೆ. ಏನಾದ್ರೂ ಮಾಡಿ ರಾಜಕೀಯವಾಗಿ ಅವರನ್ನು ಮುಗಿಸ್ಬಿಡ್ಬೋದು. ದಲಿತರ ಹೆಸರನ್ನ ಇಟ್ಕೊಂಡು ಅವ್ರಿಗೇನಾದ್ರೂ ಒಂದು ಪ್ರಚೋದನೆ ಮಾಡಿ ಇವ್ರನ್ನ ಅವ್ರ ವಿರುದ್ಧ ಮಾಡಬೇಕು ಅನ್ನುವಂಥ ಹುನ್ನಾರ ಇದು. ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಷಡ್ಯಂತ್ರ ನನ್ನ ಮೇಲೆ ಇದನ್ನ ಇವ್ರು ಮಾಡಿದ್ದಾರೆ. ಇದಕ್ಕೆ ಗುಲಾಮರಂತೆ, I am sorry to say this word, ಗುಲಾಮರಂತೆ ವರ್ತಿಸಿದ್ದಾರೆ ಪೊಲೀಸ್ನ ಇಲಾಖೆ. ಎಸ್ ಪಿ ಅವರು, D O S P, circle, ಇಷ್ಟು ಜನ ಇದ್ದೀರಿ.
ನಾನೇನು, ನನ್ನ ವ್ಯಕ್ತಿತ್ವ ಏನು ನಿಮಗೆ ಗೊತ್ತಿಲ್ವಾ? ಅಥವಾ ಇದೇ ಕೇಸಲ್ಲಿ ನೀವೇನಾದ್ರೂ ಪ್ರಾರಂಭದಲ್ಲಿ ನೀವು ತನಿಖೆ ಮಾಡಿದ್ದೀರಾ? ಮಾಡಿಲ್ಲ. ಎ ಒನ್ ನನ್ನ ಹೆಸರು ಹಾಕ್ತಾರೆ, ಎ ಒನ್ ಎಂ ಪಿ ಅವರ ಹೆಸರು ಹಾಕ್ತಾರೆ ಮತ್ತು ಅಟ್ರಾಸಿಟಿ ಕೇಸ್ ಹಾಕ್ತಾರೆ. ಏನ್ ಹೇಳುತ್ತೆ ಅಟ್ರಾಸಿಟಿ ಕೇಸು? ನಾನು ಬಹಿರಂಗವಾಗಿ ಆ ವ್ಯಕ್ತಿಯನ್ನ ಜಾತಿ ಹಿಡಿದು ನಿಂದಿಸಿರ್ಬೇಕು, ಲೆಕ್ಕ ಹಾಕಿ ನಿಂದಿಸಿರ್ಬೇಕು. ನಾನಿರೋದೆಲ್ಲಿ? ದೆಹಲಿಯಲ್ಲಿ, ಎರಡು ಸಾವಿರ ಕಿಲೋಮೀಟರ್ ಆಚೆ. ನನಗೂ ಅದನ್ನ ಫೋನ್ ಕಾಂಟ್ಯಾಕ್ಟ್ ಇದೆಯಾ? ಇಲ್ಲ. ಮೆಸೇಜ್ ಕಾಂಟ್ಯಾಕ್ಟ್ ಇದೆಯಾ? ಇಲ್ಲ. ಎಲ್ಲಿ ಬೈದಿದ್ದೀನಿ ಪುರಾವೆ ಇದೆಯಾ? ಇಲ್ಲ. ಇದನ್ನ ನೀವು ಮಾಡಿದ್ರಿ. ಇನ್ನೊಂದೇನು, three nought six abetment to suicide ಅಂತ. ಏನು ಅಬೆಟ್ಮೆಂಟ್ ಟು ಸೂಯಿಸೈಡ್ ಅಂದ್ರೆ ಏನು? ನಾನು ಆ ವ್ಯಕ್ತಿಗೆ ಪ್ರಚೋದನೆ ಮಾಡಬೇಕು. ಯಾರಿಗೆ? Babu ಅನ್ನುವಂಥ ವ್ಯಕ್ತಿಗೆ ಪ್ರಚೋದನೆ ಮಾಡಿರ್ಬೇಕು, ಭಯ ಇಡಿಸಿರ್ಬೇಕು, ಇಡಿಸಿ ಆತ್ಮಹತ್ಯೆಗೆ ನಾನು ಪ್ರೇರಣೆಯನ್ನ ಕೊಟ್ಟಿರ್ಬೇಕು. ನೇರವಾಗಿ ಅಲ್ಲಿದ್ದು, ಜಾಗದಲ್ಲಿದ್ದು. ಇದೇನ ನಾನು ಇದನ್ನ ಮಾಧ್ಯಮ ಸ್ನೇಹಿತರು ಕೂಡ ಸ್ವಲ್ಪ ಪ್ರಶ್ನೆ ಮಾಡಬೇಕಾಗ್ತದೆ. ತಾವು ಕೂಡ ಹದಿನೈದು ವರ್ಷಗಳಿಂದ ನನ್ನನ್ನು ನೋಡಿದ್ದೀರಿ. ಎಲ್ಲಾದ್ರೂ ಒಂದು ಅಲ್ಲೋ ಇಲ್ಲೋ ಕೇಳಲೇ ಕೇಳಬೇಕು ನೀವು. ಇಲ್ಲ ಸ್ವಾಮಿ, ಡಾಕ್ಟರ್ ಹಿಂಗೆ ಇಸ್ಕೊಂಡವ್ರೆ ಅಥವಾ ಅವ್ರು ಇನ್ನೊಬ್ರು ಹಿಂಗೆ ಇಸ್ಕೊಂಡವ್ರೆ ಅಂತ ಕೇಳಿರ್ಬೇಕು. ಕೊಟ್ಟಿರೋದು ಗೊತ್ತೇ ಹೊರತು ನಾನು ಈಸ್ಕೊಂಡಿರೋದು ನಂಗೆ ಗೊತ್ತಿಲ್ಲ ಜೀವನದಲ್ಲಿ. ಇನ್ನು ದಲಿತ ಸಮುದಾಯಕ್ಕೆ ಇವತ್ತು ಯಾವ ರೀತಿ ನಾವು ಕೆಲಸ ಮಾಡಿದ್ದೇವೆ ಇದೆಲ್ಲವೂ ಕೂಡ ನಾನು ಹೇಳ್ತೇನೆ. ಮತ್ತು ಮೊದಲನೇದಾಗಿ ನಾನು ಹೇಳುವಂಥದ್ದು, ನಾನು ಒಬ್ಬ ಆರೋಗ್ಯ ಸಚಿವನಾಗಿ ಈ ರಾಜ್ಯದಲ್ಲಿ ಸಾವಿರಾರು ಜನರ ಪ್ರಾಣವನ್ನು ಉಳಿಸುವಂತ ಕೆಲಸ ಮಾಡಿದ್ದೇನೆ, ಒಂದು ಪ್ರಾಣ ತೆಗೆಯೋ ಕೆಲಸ ಮಾಡಿಲ್ಲ. ನಾನು ರಾಜಕಾರಣಕ್ಕೆ ಬಂದಿರೋದು ಕೂಡ ಜನರ ಬದುಕನ್ನ ಬದಲಿಸಬೇಕು, ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ ಬಂದಿದ್ದೇನೆ ಹೊರತು ನನ್ನ ವೈಯಕ್ತಿಕ ಏಳಿಗೆಗೋಸ್ಕರ ಅಲ್ವಾ, ಅಥವಾ ನಾನೊಂದು ಇಪ್ಪತ್ತು ಕಾಲೇಜ್ ಮಾಡ್ಲಿಕ್ಕೆ ಬಂದಿಲ್ಲ. ಒಬ್ಬೊಬ್ಬರ ಹತ್ರ ಐದು ಲಕ್ಷ ಹತ್ತು ಲಕ್ಷ ಕಿತ್ಕೊಂಡು ನಿನಗೆ ಆ ಸೀಟ್ ಕೊಡಿಸ್ತೀನಿ, ಮೆಡಿಕಲ್ ಸೀಟ್ ಕೊಡ್ತೀನಿ, ಇಂಜಿನಿಯರಿಂಗ್ ಸೀಟ್ ಕೊಡ್ತೀನಿ, ಈ ಬಾಳ್ ನಾನು ಮಾಡಿಲ್ಲ, ಇಂಥ ಬಾಳ್ ನಾನು ಬಾಳಿಲ್ಲ.
ಇವತ್ತು ಇವ್ರಿಗೇನಾಗಿದೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ, ಈ ಸ್ಥಳೀಯ ಶಾಸಕರಿಗೆ, ನನ್ನನ್ನೊಬ್ಬನ್ನ ಏನಾದರೂ ಮಾಡಿದ್ರೆ ಬಿಜೆಪಿಯ ಪ್ರಭಾವವನ್ನ ಕುಗ್ಗಿಸಬಹುದು ಈ ಜಿಲ್ಲೆಗಳಲ್ಲಿ ಅಂತ ಇವರು ಹುನ್ನಾರ. ಇದು ನಿಮ್ಮ ಸಾಧ್ಯ ಆಗೋದಿಲ್ಲ. ನೀವು ಮೋಸದಿಂದ, ಅಧರ್ಮದಿಂದ, ಕಾನೂನು ಬಾಹಿರವಾಗಿ ನನ್ನ ಹೆಸರು ಸೇರಿಸಿದ ಮರುಕ್ಷಣನೇ ನಿಮ್ಮ ರಾಜಕೀಯ ಅವನತಿ ಪ್ರಾರಂಭ ಆಗಿದೆ ಅಂತ ನಾನು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ಅಷ್ಟು ಸುಲಭ ಇಲ್ಲ, ಜನ ಎಲ್ಲವನ್ನು ಕೂಡ ಗಮನಿಸ್ತಾರೆ. ಯಾವ್ದು ಸತ್ಯ, ಯಾವ್ದು ಧರ್ಮ, ಯಾವ್ದು ಅಧರ್ಮ ಎಲ್ಲವನ್ನು ಕೂಡ ಅರ್ಥ ಮಾಡಿಕೊಳ್ಳುವಂತ ಶಕ್ತಿ ಜನಸಾಮಾನ್ಯರಲ್ಲಿದೆ. ನೀವು ಮರ್ತೋಗಿದೆ. ಮುಂದಿನ ದಿನಗಳಲ್ಲಿ ನಿಮಗೆ ಶಾಸ್ತಿಯನ್ನ ಅವರೇ ಮಾಡ್ತಾರೆ, ನಾನಲ್ಲ.